ನೋಡಿ, ಒಂದು ಟೈಮಲ್ಲಿ ಬರೀ ಬೆಟ್ಟ ಗುಡ್ಡ, ಬರೀ ಗಿಡ ಮರನೇ ಎಲ್ಲಿ ನೋಡಿದ್ರು. ಆದರೆ ಇವಾಗ ಎಲ್ಲಿ ನೋಡಿದ್ರು ಮನೆಗಳೇ. ಬಾ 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 ಬಾ, ಎಷ್ಟು ಇದಾಗಿದೆ ಅಂದರೆ ಮೊದಲು ನೋಡುವಾಗ ಒಂದು ಮನೆ ಕಾಣಿಸೋದು ಫುಲ್ಲು.
ಹೆಂಗ್ ಕಾಣಿಸ್ತದೆ, ಹೆಂಗ್ ಇದ್
ಆ ಕಡೆ ಬನ್ನೇರುಘಟ್ಟ ರೋಡು, ಈ ಕಡೆ ಸ್ಟ್ರೈಟು. ಈಗ ನಾವಿರೋದು ಶಿವನ ದೇವಸ್ಥಾನ. ಇವತ್ತು ಊಟ ಆಯಿತು. ಮಂಗಳವಾರ ಶುಕ್ರವಾರ ಊಟ ಇರುತ್ತೆ ಶಿವನ ದೇವಸ್ಥಾನದಲ್ಲಿ. ದರ್ಶನ್ ಇಲ್ಲಿ ಲವ್. ಬಂಡೆಲೆಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಗಿಡ.
ಬೈಲಿ, ನಾನು ನಿಂಗ ಇಲ್ಲಿ ಹಿಂಗೆ ಹೋಗು. ಹಾ
ಎಷ್ಟು ಚೆನ್ನಾಗಿ ಬಂದಿದೆ. ಇದ್ರ ಕೆಳ ಮೇಲ್ ಮರ. ಇದು ನೋಡಿ ವ್ಯೂ ಹೆಂಗಿದೆ ಅಂದ್ರೆ ಸಕ್ಕತ್ತಾಗಿದೆ. ಬರೀ ಗಿಡ ಮರನೇ ಅಲ್ಲಿ.
ಬೈಲಿ, ನಾನು ಇನ್ನೊಂದು ಇನ್ನೊಂದು ಹೇಳ್ತೀನಿ.
ಯಾವುದೋ ಬಿಲ್ಡಿಂಗು ನೋಡಿ, ಬಿಲ್ಡಿಂಗು ಕೋಳಿ ಫಾರಂ ಗೇಟ್ ಅದು. ಹಾಂ, ಈಗ ಬಂತು ನೋಡಿ ಕೋಳಿ ಫಾರಂ ಗೇಟು. ದೊಡ್ಡ ಬಿಲ್ಡಿಂಗು
ಅದೆಲ್ಲ ಯಾರು ಕೇಳ್ತಾರೆ ಗೊತ್ತಲ್ಲ.
ಎಲ್ಲ ಫುಲ್ಲು ತುಂಬ ಚೆನ್ನಾಗಿ ತುಂಬ ಚೆನ್ನಾಗಿದೆ. ನೋಡಿ ಶಿವಲಿಂಗ ಎಷ್ಟು ಸಕ್ಕತ್ತಾಗಿದೆ, ಸೂಪರಾಗಿ ಚೆನ್ನಾಗಿ ಪೂಜೆ ಎಲ್ಲ ಮಾಡಿ ಮಾಡಿದ್ದಾರೆ.
ಬೈಲಿ ಬೈ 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 ಬೈ.
ಹ್ಞೂ
ಸ್ಲೋ ಮೋಷನ್ ಇಕ್ಬೇಕು ನಿಮಗೆ.
ಎಷ್ಟು ಚೆನ್ನಾಗಿದೆ. ಡಾಗಿ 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 ಬಿಸ್ಕೆಟ್ ಹಾಕ್ಬೇಕು. ಹರಿ ಹರಿ ಎತ್ತರ ಕ್ಲೋಸ್ ಆಗಿದೆ ದೇವಸ್ಥಾನ.
ಬನ್ನಿ ನಮ್ಮ ಬಾಸ್ ತೋರ್ಸೋಣ. ಎಲ್ಲೋದ್ರೂ ನಮ್ಮ ಗಣಪತಿ ಅಂತೂ ಇದ್ದೇ ಇರ್ತಾರೆ. ಚೆನ್ನಾಗಿ ಹಾಕಿದಾರಲ್ಲ, ಓಡ್ತದೆ. ಓಹೋ ಹೋ ಹೋ ಹೋ, ಹೋಗೋಕೆ ಭಯ ಆಗುತ್ತೆ, ಫುಲ್ಲು ಫ್ಯಾಮಿಲಿನೇ ಇದ್ದಂಗೆ ಐತೆ. ಬೇಡ ಸಾಕು. ನೋಡಿ ಅಲ್ಲಿ ಗಾಡಿ ಓಡಾಡ್ತಿದೆಯಲ್ಲ, ನೈಸ್ ರೋಡು, ಮೈಸೂರು ರೋಡು.
ಅಲ್ಲಿ ಯಾವ ಇದ್ರು ನೀವು ಬನ್ನೇರುಘಟ್ಟ ರೋಡ್, ಅದು ಬನ್ನೇರುಘಟ್ಟ. ಬಿಲ್ಪತ್ರೆಯಲ್ಲಿ ಎಲ್ಲೇ ಇಲ್ವಲ್ಲ, ಏನ್ ಬಿಲ್ಪತ್ರೆ
ನೋಡಿ ಪಾಪ ಯಾರೋ ತಾತ ಒದ್ದಾಡ್ತವ್ರೆ ಗಾಡಿ ತಿರ್ಗ್ಸಕ್ಕೆ. ಹರಿ ಹರಿ ತರ
ಕೊಡಿ ನನಗೆ, ನಾನು ಕೊಡೋಣ ಕೊಡು.
ದೇವ್ರ ಫೋಟೋ ಎಲ್ಲ ಇಲ್ಲಿ ತಂದಿಟ್ಬಿಟ್ಟಿದ್ದಾರೆ, ಮನೆಗೆ ಬೇಡ ಅಂದ್ಬಿಟ್ಟು. ನೋಡಿ ಇದೇ ಎಂಟ್ರಿ ಶಿವನ ದೇವಸ್ಥಾನಕ್ಕೆ. ಆದರೆ ನಾವು ಆವಾಗಲೇ ಶೂಟ್ ಮಾಡಿದ್ದು ಸ್ಟಾರ್ಟಿಂಗಿಂದ. ಶಿವರಾತ್ರಿ ಆಗ್ಬಿಟ್ರಂತೂ ಜನ ಆ ಕಡೆ ಡೌನು ಅಲ್ಲಿವರೆಗೂ ಕ್ಯೂ ಇರ್ತಾರೆ ಭಕ್ತರು ದೇವ್ರ ದರ್ಶನಕ್ಕೆ ಫುಲ್ಲು. ಈ ದೇವಸ್ಥಾನ ಇರೋದು ವಿವರ್ಸ್ ಕಾಲೋನಿ, ಕೋಳಿ ಫಾರಂ ಗೇಟು.
ಫೋರ್ ಹಂಡ್ರೆಡ್ ಹತ್ರ ಕಾಯಿಸಿಲ್ಲ.
ಆದರೂ ದೇವಸ್ಥಾನ ಅಂತ ಬಂದರೆ ಇಲ್ಲಿ ತುಂಬ ಇಷ್ಟ ಆಗೋದು ಗಿಡ ಮರಗಳು. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಬೆಳೆಸಿರ್ತಾರೆ. ಬನ್ನಿ ನೋಡಿ, ಅದೆಲ್ಲ ಫಾರೆಸ್ಟ್ ಏರಿಯಾ ಫುಲ್ಲು. ನೋಡಿ ಇದು ಯಾವ್ದು ಗೊತ್ತಾಯ್ತಾ? ಬೆಲ್ಪತ್ರ ಗಿಡ.
ಫುಲ್ಲು ದೊಡ್ಡದಾಗಿದೆ ಆ ಕಡೆ ಎಲ್ಲ.
ಅದೇ ಅಂಗಡಿ ನೂರು ರೂಪಾಯಿ ಕೊಟ್ಟೆ ಅಂದ್ರೆ ತಗೊಂಡು ಹ್ಞೂ ನೂರು ರೂಪಾಯಿ ಅಂದ್ಬಿಡ್ತಾರೆ. ಹಾ, ಏನು ಗುರು?
ಚುಟ್ಟು.